ಗ್ರಾಮೀಣ ಮಟ್ಟದಿಂದ ಮತ್ತು ಹಳ್ಳಿಯಿಂದ ಬಂದಂತ ಒಬ್ಬ ಯುವಕ ಇಲ್ಲಿ ಕಲಿತುಕೊಂಡು ಅವನ ತಂದೆಯನ್ನು ಅವನು ಒಂದು ಮಾಲಿಗೆ ಕರ್ಕೊಂಡು ಹೋಗ ಹೋದಾಗ ಬರೇ ಅವರೊಂದು ಪಂಚ ಉಟ್ಕೊಂಡಿದ್ದಾರೆ ಅಂತ ಹೇಳಿ, ಪಂಚ ಅಂತ ನಾನು ಹೇಳಿಕ್ಕೆ ಹೋಗುದಿಲ್ಲ. ನಮ್ಮ ಕನ್ನಡ ನಾಡಿನ ಕರ್ನಾಟಕದ ಒಂದು ಸಂಪ್ರದಾಯದ ಉಡುಪನ್ನು ತೊಟ್ಟುಕೊಂಡು ಅವನು ಬಹುಶಃ ಆ ತನ್ನ ತಂದೆಯನ್ನು, ತಂದೆ ಕೂಡ ಮಾಲ್ ನೋಡ್ಲಿಂದ ಪ್ರೀತಿಯಿಂದ ಒಂದು ಕರ್ಕೊಂಡು ಹೋದಾಗ ಸಂತೋಷ ಪಡಲಿ ಅಂತೇಳಿ ಅವರನ್ನು ನಿಲ್ಲಿಸಿ ಅಲ್ಲಿ ಒಳಗೆ ಎಂಟರ್ ಆಗಲಿಕ್ಕೆ ಬಿಡುವುದಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸಬೇಕು ಮತ್ತು ಕಠಿಣವಾದ ಕ್ರಮ ನಾವು ತೆಗೊಳ್ಬೇಕು. ಯಾವುದೇ ಮುಲಾಜಿಲ್ಲ, ಅವನು ಎಷ್ಟೇ ದೊಡ್ಡವನಿರಲಿ ಮಾಲ್ನವನು, ಅದು ನಮಗೆ ಸಂಬಂಧ ಅಲ್ಲ. ನಾವಿವತ್ತು ತೋರಿಸಬೇಕು, ಅತ್ಯಂತ ಶ್ರೀ ದೊಡ್ಡ ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ. ಈ ರಾಜ್ಯದ ಜನಸಾಮಾನ್ಯರು ಮತ್ತು ಬಡವರು, ಕಟ್ಟಕಡೆ ಜನರು ಯಾರು ಇದ್ದಾರೆ ಆ ಸ್ವಾಭಿಮಾನ ಬದುಕುದು ಅವ್ರು ನಮಗೆ ಇಂಪಾರ್ಟೆಂಟ್ ಅಂತ ಹೇಳಿ. ಆದ ಕಾರಣ ನಿನ್ನೆ ಇದನ್ನು ನಾವೆಲ್ಲವೂ ಕೂಡ ಇವತ್ತು ಖಂಡಿಸಬೇಕಾಗ್ತದೆ. ಸರ್ಕಾರ ಕೂಡ ಇದರ ನಿಟ್ಟಿನಲ್ಲಿ ಕ್ರಮವನ್ನು ಇವತ್ತು ತೆಗೊಳ್ಳುವಂಥ ಕೆಲಸ ನಾವೆಲ್ಲ ಇವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಈ ಒಂದು ಕಠಿಣ ಕ್ರಮ ಎಲ್ಲ ಮಾಲ್ಗಳಿಗೆ ಅದೊಂದು ಪಾಠ ಆಗಬೇಕು, ಒಂದು ಸಂದೇಶ ಇವತ್ತು ಹೋಗ್ಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ನೀವು ಬರೇ ಇಲ್ಲಿ ಒಂದು ಖಂಡನೆ ಮಾಡಿದ್ರೆ ಸರಿ ಹೋಗ್ಲಿಕ್ಕಿಲ್ಲ. ಸರ್ಕಾರದಿಂದ ಒಂದು ಆದೇಶ ಮಾಡ್ಬೇಕು.
ಅದೇ ನಾನು ಹೇಳಿ ಸದಕ್ಕೆ ತಗೊಳ್ಬೇಕಂತಿಲ್ಲ
ಅಲ್ಲ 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 ಏನ್ ಆದೇಶ ಆಗ್ಬೇಕಾದ್ರೆ ಅವ್ನು ಪವರ್ ಕಟ್ ಮಾಡಿಸ್ಬೇಕು. ಒಂದು ವಾರ ಮಟ್ಟಿಗೆ ಆದ್ರೂ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ರೆ ಅಂತವರಿಗೆ ಒಂದು ತಕ್ಕ ಪಾಠ ಕಲಿಸಿದಂಗ ಆಗತ್ತೆ. ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡು ಮಾಡೋದಾದ್ರೆ ಅವ್ನಿಗೆ ಬೇಕಾದ್ರೆ ಸೂಟ ಬೂಟ ಇದ್ದಂತವ್ರು ಬರ್ಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟಂತ ಹೇಳ್ರಿ ಅವನಿಗೆ, ಇಲ್ಲಿ ಯಾಕೆ ಕಟ್ಬೇಕು ಅವನು?
ಏ ನಮ್ಮೂರು ಅಧ್ಯಕ್ಷ
ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸ್ತಾರೆ ಅವರು.
ಅಧ್ಯಕ್ಷರೇ
ಅಧ್ಯಕ್ಷ, ಬರೀ ಒಂದೇ ಒಂದು ನಿಮಿಷ ಅಧ್ಯಕ್ಷ,
ಅಧ್ಯಕ್ಷ, ಒಂದ ನಾವು
ಅಧ್ಯಕ್ಷರೇ ದಯಮಾಡಿ ನಮ್ಮ
ಒಂದ್ ನಿಮಿಷ, ಒಂದೇ ನಿಮಿಷ
ಉತ್ತರ ಕರ್ನಾಟಕದವ್ರು ದೋತ್ರ
ರಾಣೆಬೆನ್ನೂರಿನ
ಅಧ್ಯಕ್ಷ,
ಉಟ್ಕೊಂಬಾರ್ದು, ಲುಂಗಿ ಹಾಕೊಳ್ದು, ರೈತರದೊಂದು ನಮ್ಮ ಇದು ಅದ.
ರೈತನಾಗಿರೋದ್ರಿಂದ ನನಗೆ ಅವಕಾಶ ಕೊಡಬೇಕು. ನಮ್ ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ
ನಮ್ಮ ನಮ್ಮ ಉಡುಪಿನ ಬಗ್ಗೆ ಅವ್ರು ಕ್ವಶನ್ ಮಾಡಕ ಇವತ್ತು ಇಮಿಡಿಯೇಟ್ ಆಗಿ ಒಂದು ಆದೇಶ ಹೊರಡಿಸಿ ಸರ್.
ಅಧ್ಯಕ್ಷ,
ಆಮೇಲೆ ಒಂದು ಅಲ್ಲ ಮುಗಿಸ್ಬಿಡ್ತೇನೆ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಅಧ್ಯಕ್ಷರೇ, ನನಗೆ ಅವಕಾಶ.
ಈಗ ಒಂದ್ ಕೇಳಿ ಸರ್, ಈ ಸದನದಲ್ಲಿ ಬಹಳ ಗೌರವಯುತವಾಗಿ ನೀವೆಲ್ಲ ಮಾಡಾಕತ್ತೀರಿ.
ನೋಡಿ.
ಸದನದಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಒಂದು ಗೌರವ ಬರ್ಬೇಕು, ಶಾಸಕರಿಗೆ ಟಿಫಿನ್ ಊಟದ ವ್ಯವಸ್ಥೆ ಮಾಡ್ರಿ. ನಾವೆಲ್ಲರೂ ಕೂಡಿದ್ದು ವ್ಯರ್ಥ ಮಾಡ್ದಂಗೆ ಮಾಡಬೇಕಾಗಿದೆ. ಮಾನ್ಯ ಸಚಿವರು ಬರ್ಬೇಕನ್ನೋದ್ರ ಬಗ್ಗೆ ನಾ ಏನ್ ಸಮರ್ಥನೆ ಮಾಡ್ಕೊಳಂಗಿಲ್ಲ, ಎಲ್ಲರೂ ವೇಳೆಗೆ ಬರ್ಬೇಕು. ಇವತ್ ಮತ್ತೊಂದ್ ತಾಸು ಮುಂದೋಗೋದು ಇದು ನಮ್ಗೊಂದಲ್ಲ ಸರ್, ಆಡಳಿತ ಪಕ್ಷದ ಗೊಂದಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೊಂದಿದೆ.
ಆ ಚರ್ಚೆ ಮುಗೀತು, ಈಗ ಮತ್ತೆ ಚರ್ಚೆ ಬೈ ಆ ಚರ್ಚೆ ಮುಗೀತಲ್ಲ,
ಅಶೋಕ್ ಸಾಹೇಬ್ರನ್ನ ಯತ್ನಾಳ್ ಸಾಹೇಬ್ರ ಸತ್ಸಂಗಿಲ್ಲ, ಯತ್ನಾಳ್ ಸಾಹೇಬ್ರನ್ನ ಅಶೋಕ್ ಅವ್ರ ಸತ್ಸಂಗ, ಅವ್ರವ್ರ
ಸ್ವಲ್ಪ ಸ್ವಲ್ಪ ರೈತರ ಬಗ್ಗೆ
ಈಗ ಸಮಯ ಮಾಡಬೇಡಿ.
ಕಾಂಪಿಟೇಷನ್ದಾಗ
ಈಗ ಈ
ಮಾತಾಡೋಣ.
ಸಮಯ ವ್ಯರ್ಥ ಹೋಗ್ಬಾರ್ದು ಅಂತ ನಾ ಹೇಳಿದೆ.
ಇಲ್ಲಿ ರೈತರ ಇಂಪಾರ್ಟೆಂಟ್ ಚರ್ಚೆ ಇದೆ.
ನೀ ಗ್ರೀನ್ ಶಾಲ ಹಾಕೊಂಡಿದ್ರೆ ಸ್ವಲ್ಪ ರೈತರ ಬಗ್ಗೆ ಮಾತಾಡೋಣ.
ಕೋಲಿ ಅವ್ರು ಮಾತಾಡಿ,
ಅಧ್ಯಕ್ಷ,
ನಿಮ್ಮದು ಏನೈತಿ ನೋಡ್ಕೊಡ್ರಿ, ದೊಡ್ಡ ಹೆಗ್ಗಣ ಬಿದ್ದೈತಿ ನಿಮ್ ತಾಟದಾಗ,
ಕೋಲಿ ಮಾತಾಡಿ. ಯತ್ನಾಳ್ ಅವರೇ,
ಅಧ್ಯಕ್ಷರೇ ಅಧ್ಯಕ್ಷರೇ
ನಮ್ದ್ರೊಳಗೆ ನೊಣ ಬಿದ್ದೈತೆ, ನೀವ್ ಯಾಕೆ ತಲೆ ಕೆಡ್ಸೋಟ್ರಿ ಅಧ್ಯಕ್ಷರೇ?
ಅವ್ರಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ? ನಿಮ್ಗೆ ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಅಲ್ರಿ, ನಮ್ಮ ನಮ್ಮ ಜಗಳ ಬಗ್ಗೆ ಅವ್ರ ಯಾಕೆ ತಲೆ ಕೆಡ್ಸೋತಾರೆ?
ಆಯ್ತು, ಕೂತ್ಕೋ ಸರ್.
ಅವ್ರ ಕಾಂಗ್ರೆಸ್ನಾಗ ದೊಡ್ಡ
ಸನ್ಮಾನ್ಯ ಅಧ್ಯಕ್ಷರೇ,
ಒಂದು ನಾವು ಮಾತಾಡಿದ್ದೇನೆ.
ಹೆಗ್ಗಣ ಬಿದ್ದದ, ಬಿಜೆಪಿ ಮಾತಾಡ್ತಾರೆ.
ಅಧ್ಯಕ್ಷ, ಅಧ್ಯಕ್ಷ.
ಕೋಳಿವಾಡ್ ನಿಲ್ಲಿ ಕೂತ್ಕೊಳ್ಳಿ,
ಬರೀ ಮಾಲ್ಗೊಂಡಾಗಲ್ಲ,
ಅಧ್ಯಕ್ಷರೇ,
ಅಲ್ಲಿ ಕೋ- ನೀವು ನೆಕ್ಸ್ಟ್ ಮಾತಾಡಿ, ಕೋಡಿ ಅವ್ರು ಮಾತಾಡ್ತಾರೆ.
ಬರೀ ಮಾಲ್.
ಅಧ್ಯಕ್ಷರೇ, ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದರೂ ನಮ್ಮ ಕನ್ನಡ ನಾಡಿನ ಉಡುಗೆ ತೊಡುಗೆ ಪಂಜೆಗೆ ಈ ತರ ಅಗೌರವ ಆಗ್ತಾ ಇರ್ತಕ್ಕಂಥದ್ದು. ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ ಗ್ರಾಮದ ಒಂದು ಸಣ್ಣ ಹಳ್ಳಿಯ ಮನುಷ್ಯ, ಒಂಬತ್ತು ಜನ ಅಧ್ಯಕ್ಷರೇ ಅವ್ರಿಗೆ ಮಕ್ಕಳು, ಒಂಬತ್ತು ಜನರನ್ನು ಚೆನ್ನಾಗಿ ಓದಿಸಿದ್ದಾನೆ ಪಾಪ ಬಡ ರೈತ. ನಾವೇನ್ ರೈ ದೇಶದ ಬೆನ್ನೆಲುಬು ಅಂತ ಬರೀ ಭಾಷಣ ಮಾಡಿದ್ರೆ ಸಾಲದು, ಅಂಥವ್ರು ಒಂಬತ್ತು ಜನ ಓದಿಸಿ ಇಲ್ಲಿ ಎಂ ಬಿ ಎ ಮಾಡ್ತಂತ ಅವ್ರ ಮಗ ಒಬ್ಬನು ಇಲ್ಲಿ ಎಂ ಬಿ ಎ ಮಾಡ್ತಾ ಇದ್ದಾನೆ. ಆ ಎಂ ಬಿ ಎ ಮಾಡ್ತಕ್ಕಂಥ ಒಬ್ಬ ಯುವಕನನ್ನ, ಮಗನನ್ನ ನೋಡಕ್ ಬಂದಾಗ ನಮ್ಮ ಅಪ್ಪನಿಗೆ ಹಳ್ಳಿಯಲ್ಲಿ ಹೊಲದಲ್ಲಿ ಕೆಲಸ ಮಾಡಿದವನಿಗೆ ನಾನು ಮಾಲ್ ತೋರಿಸ್ಬೇಕು, ಬೆಂಗಳೂರು ತೋರಿಸ್ಬೇಕು ಅಂತ ಆಸೆ ಇಟ್ಕೊಂಡಂತ ಮಗ ಇವತ್ತು ಅಪ್ಪನ ಮಹಲ್ ಜಿ ಟಿ ಮಾಲ್ ಕರ್ಕೊಂಡು ಹೋದ್ರೆ ಅಲ್ಲಿ ಅವನಿಗೆ ಅಗೌರವ ತೋರಿಸ್ತಕ್ಕಂಥದ್ದು ಬಹಳ ಖಂಡನೀಯ ಅಧ್ಯಕ್ಷರೇ. ದಯಮಾಡಿ ಆ ಮಾಲ್ನ ಮುಚ್ಚಬೇಕು. ತತ್ಕ್ಷಣದಿಂದಲೇ ಸರ್ಕಾರ ಆದೇಶ ತಗೊಂಡು ಆ ಮಾಲ್ನ ಮುಚ್ಚಬೇಕು. ರೈತಗೆ ಅಗೌರವ ತೋರಿಸ್ತಕ್ಕಂಥ ಮಾಲ್ನ ಮುಚ್ಚಬೇಕು. ಜೊತೆಗೆ ಕುರಿ ಕಾಯ್ತಕ್ಕಂಥ ಒಬ್ಬ ಕುರುಬನಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಒಬ್ಬ ರೈತನಿಗೆ ನ್ಯಾಯ ಸಿಗಬೇಕಂದ್ರೆ ಸರ್ಕಾರ ದಯಮಾಡಿ ಆ ಮಾಲ್ನ ಮುಚ್ಚಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ನನ್ನ ಮಾಡಿ. ಪಾಪ ಆ ರೈತ ನನ್ನ ಹತ್ರ ಫೋನಲ್ಲಿ ಮಾತಾಡ್ದ. ಮಾತಾಡ್ದಾಗ ಹೇಳಿದೆ, ನಾನು ಬರ್ತೀನಿ ನಡಿಯಪ್ಪ ಹೋಗೋಣ ಇಬ್ರು ಅಂತ. ದಯಮಾಡಿ ಆ ರೈತನಿಗೆ ಅನ್ಯಾಯ ಆಗಿದೆ, ಅಗೌರವ ಆಗಿದೆ, ರೈತನ ಬೆನ್ನೆಲುಬು ಅನ್ನದಾತನಿಗೆ ಅನ್ಯಾಯ ಆಗಿದೆ, ದಯಮಾಡಿ ತತ್ಕ್ಷಣದಿಂದ ಆ ಜಿ ಟಿ ಮಾಲ್ನ ಮುಚ್ಚಿಸಲೇಬೇಕು ಅಂತಕ್ಕಂಥ ಸರ್ಕಾರದ ಒತ್ತಾಯ ಮಾಡಲಿಕ್ಕೆ ನಾನು ಬಯಸ್ತೇನೆ.